ಕಾಮಾನ ತುರಾಣಾಂ ನಾಲಜ್ಜಾ ನಾಭಯಂ. ಇದು ಹಳೆ ಕಾಲದ ಮಾತಾದ್ರೂ ಇವತ್ತಿಗೂ ಈ ಗಾದೆನ ಕೆಲವರು ಚಾಚು ತಪ್ಪದೆ ಫಾಲೋ ಮಾಡ್ತಾ ಇದ್ದಾರೆ. ಹೆಣ್ಣಾಗ್ಲಿ ಗಂಡಾಗ್ಲಿ ಕಾಮಕ್ಕೆ ಅಡಿಯಾಳಾದ್ರೆ ಅವರ ಕತೆ ಮುಗೀತು ಅಂತಾನೆ ಅರ್ಥ. ಈ ಕತೆಲಿ ಬರೋ ಲೇಡಿ ಕೂಡ ಕಾಮಕ್ಕೆ ತನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂದವಳು ಕೊನೆಗೆ ಏನಾದ್ಲು ಅಂತ ನೀವೇ ನೋಡಿ. ಇರೋದು ಸ್ಲಮ್ಮಲ್ಲಿ, ಮಾಡೋದು ಕೂಲಿ ಕೆಲಸ. ಆದ್ರೂ ಇವಳು ತನಗೆ ತಾನೇ ಬ್ಯೂಟಿಫುಲ್ ಲೇಡಿ ಅನ್ನೋ ಥರ ಬಿಲ್ಡಪ್ ಕೊಡ್ತಿದ್ಲು. ಸರಿಯಾಗಿ ಎಕ್ಸ್ಪೈರಿ ಆಗಿರೋ ಮೇಕಪ್ ಹಾಕಿದ್ರೆ ಸೆಕೆಂಡ್ ಹ್ಯಾಂಡ್ ಕಾರ್ಗಳಿಗಿಂತಲೂ ಸ್ವಲ್ಪ ಚೆನ್ನಾಗಿ ಕಾಣ್ತಿದ್ಲು. ಅಷ್ಟಕ್ಕೂ ಇವಳ ಹೆಸರು ಪುಷ್ಪಲತಾ ಅಲ್ಲ, ಇವಳ ಹೆಸರು ಪುಷ್ಪಲತಾ ಅಂತ. ಒಡಿಸಾದ ಭುವನೇಶ್ವರದ ಒಂದು ಸ್ಲಮ್ಮಲ್ಲಿ ಈಕೆ ವಾಸ ಮಾಡ್ತಿದ್ಲು. ಚಿಕ್ಕ ವಯಸ್ಸಲ್ಲೇ ಅವಳ ತಾಯಿ ತೀರ್ಕೊಂಡಿದ್ರಿಂದ ಈಕೆ ತಂದೆನೇ ಇವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದ. ವಯಸ್ಸಿಗೆ ಬರ್ತಿದ್ದಂತೆ ಪುಷ್ಪಲತಾಗೆ ಅವಳ ತಂದೆ ಮದುವೆ ಮಾಡ್ಬಿಟ್ಟಿದ್ದ. ಮದುವೆಯಾದ್ಮೇಲೆ ಪುಷ್ಪಲತಾ ಗಂಡನ ಮನೆಗೆ ಹೋಗಿದ್ಲು. ಮೊದಲ ಸಲ ಗಂಡನ ಮನೆಯಲ್ಲಿ ಅವಳಿಗೆ ದೈಹಿಕ ಸುಖ ಸಿಕ್ತಿದ್ದಂತೆ ಪುಷ್ಪಲತಾ ಥ್ರಿಲ್ ಫೀಲ್ ಆಗಿದ್ಲು. ಇದು ಇಷ್ಟೊಂದು ಚೆನ್ನಾಗಿರುತ್ತಾ ಅಂತ ಪುಷ್ಪಲತಾ ಮನಸ್ಸಿನಲ್ಲೇ ಅನ್ಕೊಂಡಿದ್ಲು. ಅಲ್ಲಿಂದ ಗಂಡನಿಗೆ ಟಾರ್ಚರ್ ಶುರುವಾಗಿತ್ತು. ಇಲ್ಲಿಂದ ಪುಷ್ಪಲತಾ ಅವಳ ಅಂದದ ಮೇಲೆ ಹೆಚ್ಚು ಗಮನ ಕೊಡೋದಕ್ಕೆ ಶುರು ಮಾಡಿದ್ಲು. ಅವನು ಪುಷ್ಪಲತಾಗೆ ಹೆಚ್ಚು ಸುಖ ಕೊಟ್ಟರು ಅದು ಅವಳಿಗೆ ಸಾಲ್ತಿರ್ಲಿಲ್ಲ. ಅವಳ ಹಸಿವನ್ನ ಅವನ ಕೈಯಲ್ಲಿ ತೀರ್ಸೋಕೆ ಆಗ್ತಾ ಇರ್ಲಿಲ್ಲ. ಅವಳಾದ್ರೂ ಕಾಮಕ್ಕೆ ಅಡಿಯಾಳಾಗಿ ಹೋಗಿದ್ಲು. ಮಾಡೋ ಕೆಲಸದ ಮೇಲೆ ಗಮನ ಇಡದೆ ದಿನ ಕನವರಿಕೆಯಲ್ಲಿರ್ತಿದ್ಲು. ರಾತ್ರಿ ಆದ್ರಂತೂ ಗಂಡನಿಗೆ ನರಕ ತೋರಿಸ್ತಿದ್ಲು. ಮಂಚದ ಮೇಲೆ ಪುಷ್ಪಲತಾ ವರ್ತನೆ ವಿಚಿತ್ರವಾಗಿರ್ತಿತ್ತು. ಮೊದಲಿಗೆ ಇದು ಥ್ರಿಲ್ ಅನ್ಕೊಂಡ ಇವಳ ಗಂಡ ಬರಬರ್ತಾ ಅವಳ ಅತಿರೇಕದ ವರ್ತನೆ ನೋಡಿ ಗಾಬರಿಯಾಗಿದ್ದ. ಪುಷ್ಪಲತಾ ಅಂತೂ ಮಂಚದ ಮೇಲೆ ಗಂಡನ ಜೊತೆ ಇದ್ದಾಗ ಅವನಿಗೆ ಸ್ವರ್ಗದ ಬದಲಿಗೆ ನರಕವನ್ನೇ ತೋರಿಸ್ತಿದ್ಲು. ಇದ್ದಕ್ಕಿದ್ದಂತೆ ಕಚ್ಚೋದು, ಉಗುರಿನಲ್ಲಿ ಪರಚೋದು, ಹೀಗೆ ಶೃಂಗಾರದ ಸಮಯದಲ್ಲಿ ತರಹೇವಾರಿ ವಿಚಿತ್ರ ಆಟಗಳನ್ನ ಪುಷ್ಪಲತಾ ಆಡ್ತಿದ್ಲು. ಇವಳ ವರ್ತನೆ ಗಂಡನಿಗೆ ಇಷ್ಟವಾಗದೆ ಅದನ್ನ ಬೇರೆ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೂ ಆಗದೆ ಒಳಗೊಳಗೆ ಮೂಕವೇತನೆ ಪಡ್ತಿದ್ದ. ಬೆಡ್ರೂಮ್ ಅಲ್ಲಿ ಪುಷ್ಪಲತಾ ವರ್ತನೆ ನೋಡಿ ಅವಳ ಗಂಡ ವಾರ್ನಿಂಗ್ ಕೊಟ್ಟಿದ್ದ. ಹೀಗೆ ನಾಲ್ಕು ವರ್ಷಗಳಾದ್ರೂ ಇವರಿಗೆ ಮಕ್ಕಳಾಗಿರ್ಲಿಲ್ಲ. ಇತ್ತ ಗಂಡನ ದೇಹದಲ್ಲಿ ಪಟ್ಟು ನಿಧಾನವಾಗಿ ಕಡಿಮೆಯಾಗ್ತಾ ಬಂದಿತ್ತು. ಇದೇ ಟೈಮಲ್ಲಿ ಪುಷ್ಪಲತಾ ಅವಳ ಪಕ್ಕದ ಮನೆಯಲ್ಲಿದ್ದ ಸಂಜಯ್ ಎಂಬ ಹುಡುಗನ ಜೊತೆ ಫ್ರೆಂಡ್ಶಿಪ್ ಮಾಡಿದ್ಲು. ಫ್ರೆಂಡ್ಶಿಪ್ ಮಾಡಿದ ಮಾರನೇ ದಿನವೇ ಪುಷ್ಪಲತಾ ಸಂಜಯ್ನ ಕಣ್ಣೋಟದಿಂದಲೇ ಬೀಳಿಸಿಕೊಂಡಿದ್ಲು. ಹೀಗೆ ಸಂಜಯ್ ಜೊತೆ ಫ್ರೆಂಡ್ಶಿಪ್ ಮಾಡಿದ ಮೂರನೇ ದಿನಕ್ಕೆ ಪುಷ್ಪಲತಾ ಸಂಜಯ್ಗೆ ಬೆಡ್ರೂಮ್ನ ಬಾಗಿಲು ತೆಗೆದು ಆಹ್ವಾನಿಸಿದ್ಲು. ಸಿಕ್ಕಿದ್ದೆ ಚಾನ್ಸ್ ಅಂತ ಸಂಜಯ್ ಪುಷ್ಪಲತಾ ಜೊತೆ ಅಕ್ರಮ ಸಂಬಂಧ ಬೆಳೆಸಿಬಿಟ್ಟಿದ್ದ. ಸಂಜಯ್ ತಂದೆ ತಾಯಿ ಮನೆಯಲ್ಲಿದ್ರು ಕೇರ್ ಮಾಡದೆ ಸಂಜಯ್ ಮನೆಗೆ ಹೋಗಿ ಅವನ ಬೆಡ್ರೂಮ್ ಸೇರಿಕೊಂಡು ಬಿಡ್ತಿದ್ಲು ಪುಷ್ಪಲತಾ. ಇದು ಗಂಡನಿಗೆ ಗೊತ್ತಾಗ್ತಿದ್ದಂತೆ ಪುಷ್ಪಲತಾ ಸಹವಾಸ ಸಾಕು ಅಂತ ಅವಳನ್ನ ಬಿಟ್ಟಿದ್ದ. ಎಷ್ಟು ಹುಡುಕಿದ್ರು ಗಂಡನ ಜಾಡು ಪತ್ತೆಯಾಗಿರ್ಲಿಲ್ಲ. ಆಗ ಪುಷ್ಪಲತಾ ತಂದೆಗೆ ವಿಷಯವನ್ನ ಹೇಳಿದ್ಲು. ಪುಷ್ಪಲತಾ ತಂದೆ ಅಳಿಯನಿಗೆ ಕಾಲ್ ಮಾಡಿದಾಗ ಮಗಳು ಆಡ್ತಿರೋ ಆಟಗಳನ್ನ ಮಾವನಿಗೆ ಹೇಳಿದ್ದ. ಇದರಿಂದ ಪುಷ್ಪಲತಾ ತಂದೆ ಕೆರಳಿ ಮಗಳಿಗೆ ವಾರ್ನಿಂಗ್ ಕೊಟ್ಟಿದ್ದ. ಹೀಗೆ ವಾರ್ನಿಂಗ್ ಕೊಟ್ಟ ಮಾರನೇ ದಿನ ಪುಷ್ಪಲತಾ ಸಂಜಯ್ನ ಕರ್ಕೊಂಡು ಪರಾರಿಯಾಗಿದ್ಲು. ಹೀಗೆ ಓಡಿ ಹೋಗಿ ಆರು ತಿಂಗಳವರೆಗೂ ಸಂಜಯ್ ಪುಷ್ಪಲತಾನ ಕಂಟ್ರೋಲ್ನಲ್ಲಿಟ್ಟಿದ್ದ.
ಒಂದು ದಿನ ಸಂಜಯ್ ಯಾವುದೋ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದ. ನಾನು ಬರೋದು ಒಂದು ವಾರ ಲೇಟ್ ಆಗುತ್ತೆ ಅಂತ ಮೊದಲೇ ಹೇಳಿದ್ದ. ಸಂಜಯ್ ಹೊರಗೆ ಹೋಗ್ತಿದ್ದಂತೆ ಪುಷ್ಪಲತಾಗೆ ಮತ್ತೆ ಹಸಿವು ಹೆಚ್ಚಾಗಿತ್ತು. ಆಗ್ಲೇ ಅವಳು ಕೆಲಸ ಮಾಡ್ತಿದ್ದ ಜಾಗದಲ್ಲಿದ್ದ ಮಿತ್ರರಂಜನ್ ಅನ್ನೋ ಹುಡುಗನನ್ನ ನೋಡಿ ಲವ್ ಮಾಡಿದ್ಲು. ಮಾರನೇ ದಿನವೇ ಇಬ್ರು ಮದುವೆಯಾಗೋಣ ಅಂತ ಹೇಳಿ ಎರಡನೇ ಗಂಡ ಊರಿಗೆ ಹೋದ ಎರಡೇ ದಿನಕ್ಕೆ ಪುಷ್ಪಲತಾ ಮಿತ್ರರಂಜನ್ನ ಮದುವೆಯಾಗಿದ್ಲು. ಹೀಗೆ ಮದುವೆಯಾಗಿ ಮೂರು ದಿನ ಪುಷ್ಪಲತಾ ಮೂರನೇ ಗಂಡನ ಜೊತೆ ಮೂರನೇ ಸಲ ಮೊದಲ ರಾತ್ರಿಗಳ ಸುಖವನ್ನ ಅನುಭವಿಸ್ತಿದ್ಲು. ಆದ್ರೆ ಮದುವೆಯಾದ ಮೂರೇ ದಿನಕ್ಕೆ ಮಿತ್ರರಂಜನ್ ಕುಡ್ಕೊಂಡು ಮನೆಗೆ ಬಂದಿದ್ದ. ಇದರಿಂದ ಪುಷ್ಪಲತಾಗೆ ಅವನ ಪಕ್ಕದಲ್ಲಿ ಮಲಗೋ ಮೂಡ್ ಹೊರಟು ಹೋಗಿತ್ತು. ಬೆಳಗ್ಗೆ ಹೊರಗೆ ಸುತ್ತಾಡೋದು, ರಾತ್ರಿಯಾದ್ರೆ ಕುಡಿದು ಮನೆಗೆ ಬರೋದು ಮಾಡ್ತಿದ್ದ ಮಿತ್ರರಂಜನ್. ಹೀಗೆ ಅವನ ಜೊತೆಯಲ್ಲಿದ್ದ ನಾಲ್ಕು ದಿನ ಮೂರು ರಾತ್ರಿಗಳನ್ನ ಕಳೆಯುತ್ತಿದ್ದಂತೆ ಪುಷ್ಪಲತಾ ಅವನನ್ನ ಬಿಟ್ಟು ಮತ್ತೆ ಸಂಜಯ್ ಹತ್ರ ಬಂದಿದ್ಲು. ಪುಷ್ಪಲತಾ ಹೊಸ ಸೀರೆ ಹಾಗೂ ಬಳೆಯನ್ನ ನೋಡಿ ಸಂಜಯ್ಗೆ ಪುಷ್ಪಲತಾ ಮೇಲೆ ಅನುಮಾನ ಬಂದಿತ್ತು. ಮಿತ್ರರಂಜನ್ ಕಣ್ಣು ತಪ್ಪಿಸಿ ಬರೋ ಬರದಲ್ಲಿ ಪುಷ್ಪಲತಾ ತನ್ನ ಬಟ್ಟೆಯನ್ನ ಮರೆತು ಬಂದಿದ್ಲು. ಪುಷ್ಪಲತಾ ಮನೆಗೆ ಬರೋದಕ್ಕೂ ಮೊದಲೇ ಸಂಜಯ್ ಮನೆಗೆ ಬಂದಿದ್ದ. ಹೀಗೆ ರಾತ್ರಿ ಸಂಜಯ್ ಪಕ್ಕದಲ್ಲಿ ಮಲಗಿದ್ದಾಗ ಪುಷ್ಪಲತಾಗೆ ಅವಳ ಒಳ ಉಡುಪುಗಳಿಲ್ಲ ಅನ್ನೋದು ನೆನಪಾಗಿತ್ತು. ಮಿತ್ರರಂಜನ್ ಮನೆಯಲ್ಲಿ ಎಲ್ಲ ಬಟ್ಟೆ ಇದ್ದ ಕಾರಣ ಅವಳ ಒಳ ಉಡುಪುಗಳು ಸಹ ಅಲ್ಲೇ ಇದ್ವು. ಆಗ ಸಂಜಯ್ ಏನು ಸಮಾಚಾರ ಅಂತ ಕೇಳಿದ್ದ. ಬೇರೆ ದಾರಿ ಇಲ್ಲದೆ ಪುಷ್ಪಲತಾ ಮಿತ್ರರಂಜನ್ನ ಮದುವೆಯಾಗಿರೋದಾಗಿ ಒಪ್ಕೊಂಡಿದ್ಲು. ಈ ಮಾತು ಕೇಳ್ತಿದ್ದಂತೆ ಸಂಜಯ್ಗೆ ಕರೆಂಟ್ ಶಾಕ್ ಹೊಡೆದಂತೆ ಆಗಿತ್ತು. ಇದರಿಂದ ಕೆರಳಿದ ಸಂಜಯ್ ನಾನು ಬರೋದಕ್ಕೂ ಮೊದಲೇ ಅವನ ಜೊತೆ ಫಸ್ಟ್ ನೈಟ್ ಮುಗಿಸ್ಕೊಂಡು ಬಂದ್ಯಾ ಅಂತ ಕೋಪಗೊಂಡಿದ್ದ. ಆಗ ಪುಷ್ಪಲತಾ ಕೂಡ ನಾನಿನ್ನು ನಿನ್ನ ಮದುವೆಯಾಗಿಲ್ಲ, ಬದಲಾಗಿ ನಿನ್ನ ಜೊತೆ ಸುಮ್ಮನೆ ಇದ್ದೀನಿ ಅಷ್ಟೇ ಅಂತ ಹೇಳಿದ್ಲು. ಅಲ್ಲದೆ ನಿನ್ನ ಪಾಡಿಗೆ ನೀನು ಒಂದು ವಾರ ಹೊರಟೋದ್ರೆ ನನ್ನ ಗತಿ ಏನಾಗಬೇಕು, ಅದಕ್ಕೆ ನಾನು ಮಿತ್ರರಂಜನ್ನ ಮದುವೆಯಾದೆ ಅಂತ ಸಂಜಯ್ ವಿರುದ್ಧವೇ ತಿರುಗಿ ಬಿದ್ದಿದ್ಲು. ಕೂಲಿ ಕೆಲಸ ಮಾಡ್ತಿದ್ದ ಪುಷ್ಪಲತಾನ ಸಂಜಯ್ ರಾಣಿ ಥರ ನೋಡ್ಕೊಳ್ತಿದ್ದ. ಸ್ವಲ್ಪ ದಿನಗಳಲ್ಲಿ ಊರಿಗೆ ಕರ್ಕೊಂಡು ಹೋಗಿ ಮದುವೆಯಾಗಬೇಕು ಅಂತ ಕೂಡ ಅನ್ಕೊಂಡಿದ್ದ. ಆದ್ರೆ ಅಷ್ಟರಲ್ಲಿ ಪುಷ್ಪಲತಾ ಮಾಡಿದ ಕೆಲಸ ನೋಡಿ ಸಂಜಯ್ ಹುಚ್ಚನಾಗಿದ್ದ. ಪುಷ್ಪಲತಾ ಮಾಡಿದ ಕೆಲಸಕ್ಕೆ ಸಂಜಯ್ ತಾಳ್ಮೆ ಕಳೆದುಕೊಂಡಿದ್ದ. ಒಂದು ದಿನ ಮದ್ಯ ಸೇವಿಸಿ ಮನೆಗೆ ಬಂದಿದ್ದ ಸಂಜಯ್ ಪುಷ್ಪಲತಾ ಮಲಗಿರೋದನ್ನ ನೋಡಿದ್ದ. ಅವಳು ಮಾಡಿದ ಮೋಸ ಸಹಿಸೋಕೆ ಆಗದೆ ಸಂಜಯ್ ಪುಷ್ಪಲತಾನ ಮಲಗಿದ್ದಲ್ಲಿ ಕತ್ತು ಹಿಸುಕಿ ಸಾಯಿಸಿಬಿಟ್ಟಿದ್ದ. ಪುಷ್ಪಲತಾ ಪ್ರಾಣ ಗಾಳಿಯಲ್ಲಿ ತೇಲಿ ಹೋಗ್ತಿದ್ದಂತೆ ಸಂಜಯ್ಗೆ ವಾಸ್ತವದ ಸ್ಥಿತಿ ಅರಿವಾಗಿತ್ತು. ರಾತ್ರಿ ಒಂದು ಗಂಟೆ ಸಮಯದಲ್ಲಿ ಸ್ನೇಹಿತ ಶ್ರೀಕಾಂತ್ ದಾಸ್ ಅಲಿಯಾಸ್ ಚಂಗುಗೆ ಕಾಲ್ ಮಾಡಿ ಮನೆಗೆ ಕರೆಸಿಕೊಂಡಿದ್ದ.
ನಾವು ಪ್ರಭು ಶಿವಾರು ಪಟ್ಟಣದ ಚಂದ್ರನಾಥ ಚೆಂಗುಮಣಿ.
ವಿಷಯವನ್ನು ಚಂಗುಗೆ ಹೇಳಿ ಸಂಜಯ್ ಕಣ್ಣೀರಿಟ್ಟಿದ್ದ. ಸಹಾಯ ಮಾಡು ಅಂತ ಅಂಗಲಾಚಿದ್ದ. ನಾನು ಅವಳನ್ನ ಬೇಕಂತ ಸಾಯಿಸ್ಲಿಲ್ಲ, ಅವಳು ನನಗೆ ಗೊತ್ತಿಲ್ಲದೆ ಮದುವೆಯಾಗಿ ನನ್ನ ಮೋಸ ಮಾಡಿದ್ಲು ಅಂತ ಪುಷ್ಪಲತಾ ಮಾಡಿದ ಕೆಲಸವನ್ನ ಅವನಿಗೆ ಹೇಳಿದ್ದ. ಸಂಜಯ್ಗೆ ಚಿಕ್ಕ ವಯಸ್ಸಿನಿಂದ ಪ್ರಾಣ ಸ್ನೇಹಿತನಾಗಿದ್ದ ಆತ ಗೆಳೆಯನಿಗೆ ಸಹಾಯ ಮಾಡೋದಕ್ಕೆ ಒಪ್ಕೊಂಡಿದ್ದ. ನಾನು ನನ್ನ ಬಾಸ್ ಹತ್ರ ಕಾರ್ ತಗೊಂಡು ಬರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿ ಚಂಗು ಹೊರಗೆ ಹೋಗಿದ್ದ. ಅಲ್ಲದೆ ಬರೋವಾಗ ಸರ್ಜಿಕಲ್ ಗ್ಲೌಸ್ಗಳು, ಬಾಡಿನ ಮುಚ್ಚೋದಕ್ಕೆ ಕವರ್ಗಳನ್ನ ಸಹ ತಂದಿದ್ದ. ಆದ್ರೆ ಅವನಿಗೆ ಚಾಕು ಮಾತ್ರ ಸಿಕ್ಕಿರ್ಲಿಲ್ಲ. ಆಗ ಮನೆಯಲ್ಲಿದ್ದ ಚಾಕುವನ್ನೇ ತಗೊಂಡು ಪುಷ್ಪಲತಾ ತಲೆ ಹಾಗೂ ಬಾಡಿಯನ್ನ ಬೇರೆ ಬೇರೆ ಮಾಡಿದ್ದ. ಹೀಗೆ ಬೇರೆ ಬೇರೆ ಮಾಡಿ ಬೇರೆ ಬೇರೆ ಜಾಗದಲ್ಲಿ ಎಸೆದ್ರೆ ಬಾಡಿಯ ಐಡೆಂಟಿಟಿ ಗೊತ್ತಾಗೋದಿಲ್ಲ ಅನ್ನೋದು ಅವರ ಐಡಿಯಾ ಆಗಿತ್ತು. ಶರೀರವನ್ನ ಎರಡು ಭಾಗ ಮಾಡಿ ಅದನ್ನ ಯಾರಿಗೂ ಗೊತ್ತಾಗದೆ ಚಂಗು ಹಾಗೂ ಸಂಜಯ್ ಕಾರ್ಗೆ ತುಂಬಿದ್ರು. ಮೊದಲಿಗೆ ಹೈವೇ ಪಕ್ಕದ ಒಂದು ಪೊದೆಗೆ ಬಾಡಿಯನ್ನ ಎಸೆದಿದ್ರು. ತಲೆಯನ್ನ ಸ್ವಲ್ಪ ದೂರದಲ್ಲೇ ಇದ್ದ ಒಂದು ಕಾಡು ಪ್ರದೇಶದಲ್ಲಿ ಎಸೆದಿದ್ರು. ಕೆಲಸ ಮುಗಿದ ಮೇಲೆ ಇಬ್ರು ಕಂಠಪೂರ್ತಿ ಕುಡಿದಿದ್ರು. ಮಾರನೇ ದಿನ ಕಾರ್ನ ಚಂಗು ವಾಪಸ್ ಕೊಟ್ಟಿದ್ದ. ಬಳಿಕ ಇಬ್ರು ತಲೆಮರೆಸಿಕೊಂಡಿದ್ರು.
ಪುಷ್ಪಲತಾ ಬಾಡಿ ನೋಡಿದ ಕೆಲವರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಕೇಸ್ನ ಹ್ಯಾಂಡಲ್ ಮಾಡೋಕೆ ಸಿಟಿ ಕ್ರೈಮ್ ಬ್ರಾಂಚ್ಗೆ ಡಿಜಿಪಿ ಆದೇಶಿಸಿದ್ರು. ತಲೆ ಇಲ್ದಿರೋ ಶರೀರವನ್ನು ನೋಡಿ ಪೊಲೀಸರಿಗೆ ಬಾಡಿ ಐಡೆಂಟಿಟಿ ಕಷ್ಟವಾಗಿತ್ತು. ಡಿಎನ್ಎ ಟೆಸ್ಟ್ ಮಾಡಿಸಿದ್ರು, ಅದರಿಂದ ಏನೂ ಕ್ಲೂ ಸಿಕ್ಕಿರ್ಲಿಲ್ಲ. ಅಲ್ಲದೆ ಯಾವುದೇ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಾಗಿರ್ಲಿಲ್ಲ. ಪುಷ್ಪಲತಾ ಕೊಲೆ ನಡೆದು ಇಪ್ಪತ್ನಾಲ್ಕು ಗಂಟೆ ಕೂಡ ಆಗಿಲ್ಲ ಅಂತ ಪೊಲೀಸರಿಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳಿತ್ತು. ಪುಷ್ಪಲತಾ ಸತ್ತ ಹದಿನಾಲ್ಕು ದಿನದ ನಂತರ ಅವಳ ತಂದೆ ಸಂಜಯ್ಗೆ ಕಾಲ್ ಮಾಡಿದ್ದ. ಆಗ ಸಂಜಯ್ ಅವಳು ಮಿತ್ರರಂಜನ್ ಎಂಬಾತನನ್ನ ಮದುವೆಯಾಗಿದ್ದು ಅವನನ್ನೇ ಕೇಳಿ ಅಂತ ಹೇಳಿದ್ದ. ಆದ್ರೆ ಮಿತ್ರರಂಜನ್ ಪುಷ್ಪಲತಾ ತಂದೆ ಹತ್ರ ಹೋಗಿ ನನ್ನ ಹೆಂಡತಿನ ಸಂಸಾರಕ್ಕೆ ಕಳಿಸ್ಕೊಡು ಅಂತ ಕೇಳಿದ್ದ. ಆಗ್ಲೇ ಪುಷ್ಪಲತಾ ತಂದೆಗೆ ಅವಳು ಮಿತ್ರರಂಜನ್ ಅನ್ನೋ ನಮ್ಮ ಮದುವೆಯಾಗಿರೋದು ಕನ್ಫರ್ಮ್ ಆಗಿತ್ತು. ಪುಷ್ಪಲತಾ ನನ್ ಜೊತೆ ಇಲ್ಲ, ನಿಮ್ ಮನೆಗೆ ಬಂದಿರಬಹುದು ಅನ್ಕೊಂಡು ಇಲ್ಲಿಗೆ ಬಂದೆ ಅಂತ ಮಿತ್ರರಂಜನ್ ಹೇಳಿದ್ದ. ಆಗ ಪುಷ್ಪಲತಾ ತಂದೆ ಅವಳು ಇಲ್ಲಿಗೂ ಬಂದಿಲ್ಲ, ನಿನ್ನ ಮದುವೆಯಾಗಿದ್ದಾಳೆ ಅಂತ ಸಂಜಯ್ ಹೇಳಿದ್ದ ಅಂತ ಅಂದಿದ್ದ. ಸಂಜಯ್ ಯಾರು ಅಂತ ಮಿತ್ರರಂಜನ್ ಪುಷ್ಪಲತಾ ತಂದೆಯನ್ನ ಪ್ರಶ್ನಿಸಿದ್ದ. ಇದಕ್ಕೆ ಪುಷ್ಪಲತಾ ತಂದೆ ಸಂಜಯ್ ಅವಳ ಎರಡನೇ ಗಂಡ ಅಂತ ಹೇಳಿದ್ದ. ಇದನ್ನ ಕೇಳಿದ ಮಿತ್ರರಂಜನ್ಗೆ ಫ್ಯೂಸ್ಗಳು ಔಟ್ ಆಗಿದ್ವು. ಕಾರಣ ನಾನು ಫ್ರೆಶ್ ಮಾಲ್ ಅಂತ ಹೇಳಿ ಪುಷ್ಪಲತಾ ನಿರಂಜನ್ನ ಮದುವೆಯಾಗಿದ್ಲು. ಪುಷ್ಪಲತಾಗೆ ಮಿತ್ರರಂಜನ್ ಮೂರನೆಯವನಾಗಿದ್ದ. ಪುಷ್ಪಲತಾ ಮನೆಯಲ್ಲೂ ಇಲ್ಲ, ಆತ ಸಂಜಯ್ ಹತ್ರನೂ ಇಲ್ಲ. ಹೀಗಾಗಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಮಿತ್ರರಂಜನ್ ಹೇಳಿದ್ದ. ಆಗ ಪುಷ್ಪಲತಾ ತಂದೆ ನಾನು ಬರೋದಿಲ್ಲ, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದ. ನೀನು ಬರ್ಲಿಲ್ಲ ಅಂದ್ರೆ ಪೊಲೀಸರಿಗೆ ನನ್ನ ಮೇಲೆ ಅನುಮಾನ ಬಂದು ನನ್ನ ಹಿಡ್ಕೊಂಡು ಜಡಿತಾರೆ, ಹೀಗಾಗಿ ನೀನು ಬರ್ಲೇಬೇಕು ಅಂತ ಹೇಳಿದ್ದ. ಹೀಗೆ ಇಬ್ರು ಭುವನೇಶ್ವರ್ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಪುಷ್ಪಲತಾ ಫೋಟೋ ನೋಡಿದ ಬಳಿಕ ಪೊಲೀಸರು ಕ್ರೈಂ ಬ್ರಾಂಚ್ಗೆ ವಿಚಾರ ತಿಳಿಸಿದ್ರು. ಆಗ ಪೊಲೀಸರು ತಲೆಯಿಲ್ಲದ ಬಾಡಿನ ತೋರಿಸಿದ್ರು. ಇದನ್ನ ನೋಡಿದ ಪುಷ್ಪಲತಾ ತಂದೆ ಇದು ನನ್ನ ಮಗಳದ್ದೇ ಬಾಡಿ ಅಂತ ಹೇಳಿದ್ದ. ಮಿತ್ರರಂಜನ್ ಕೂಡ ಅವನಿಗಿದ್ದ ಒಂದೆರಡು ದಿನಗಳ ಅನುಭವದ ಮೇಲೆ ಕಷ್ಟಪಟ್ಟು ಪುಷ್ಪಲತಾಳ ತಲೆಯಿಲ್ಲದ ಬಾಡಿಯನ್ನ ಐಡೆಂಟಿಫೈ ಮಾಡಿದ್ದ. ಕೇಸ್ಗೆ ಹೊಸ ಜೀವ ಬರ್ತಿದ್ದಂತೆ ಪೊಲೀಸರು ಮೊದಲಿಗೆ ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಕೇಳಿದ್ರು. ಆಗ ಪುಷ್ಪಲತಾ ತಂದೆ ಸಂಜಯ್ ಮೇಲೆ ಅನುಮಾನ ಇದೆ ಅಂತ ಹೇಳಿದ್ದ. ಕೂಡಲೇ ಅವನಿಗೆ ಫೋನ್ ಮಾಡಿದಾಗ ಅವನ ಫೋನ್ ಸ್ವಿಚ್ ಆಫ್ ಬಂದಿತ್ತು. ಇದರಿಂದ ಇವನೇ ಕೊಲೆ ಮಾಡಿರಬಹುದು ಅಂತ ಪೊಲೀಸರು ಅನುಮಾನ ಪಟ್ಟಿದ್ರು. ಹತ್ತು ಜನರ ಕ್ರೈಂ ಬ್ರಾಂಚ್ ನ ಟೀಮ್ ಒಂದು ಸಂಜಯ್ ಊರಾಗಿದ್ದ ದಸಪಲ್ಲಾಗೆ ಹೋಗಿ ಅವನನ್ನ ಅರೆಸ್ಟ್ ಮಾಡಿದ್ರು. ಪೊಲೀಸರ ಕೈ ಸಂಜಯ್ ಹೆಗಲ ಮೇಲೆ ಬೀಳ್ತಿದ್ದಂತೆ ಅವನಿಗೆ ನಿಜ ಹೇಳದೆ ಬೇರೆ ದಾರಿ ಇರಲಿಲ್ಲ. ಆಗ್ಲೇ ಸಂಜಯ್ ಪುಷ್ಪಲತಾಳ ಕಾಮಸೂತ್ರದ ಒಂದೊಂದೇ ಎಳೆಯನ್ನ ಬಿಚ್ಚಿಟ್ಟಿದ್ದ. ಅವಳಿಗೆ ಎಷ್ಟು ಸುಖ ಕೊಟ್ಟರು ಸಾಲ್ತಿರ್ಲಿಲ್ಲ. ಅಲ್ಲದೆ ನನಗೆ ಮೋಸ ಮಾಡಿದ್ಲು, ನಾನು ಎಷ್ಟು ಕಷ್ಟಪಟ್ಟು ನೋಡ್ಕೊಂಡ್ರು ಅವಳು ಬೇರೆಯವರ ಜೊತೆ ಓಡಿ ಹೋದ್ಲು. ಕೊನೆಗೆ ನಾನು ತಾಳ್ಮೆ ಕಳೆದುಕೊಂಡ ಕಾರಣ ಪುಷ್ಪಲತಾ ತಲೆ ಕಳೆದುಕೊಂಡ್ಲು ಅಂತ ಸಂಜಯ್ ಪೊಲೀಸರ ಮುಂದೆ ತನ್ನ ತಪ್ಪನ್ನ ಒಪ್ಕೊಂಡಿದ್ದ. ತಲೆ ಎಲ್ಲಿದೆ ತೋರ್ಸು ಅಂತ ಕೇಳಿದಾಗ ತಲೆ ಎಸೆದಿದ್ದ ಕಾಡಿನಲ್ಲಿ ಪೊಲೀಸರನ್ನ ಸುತ್ತಾಡಿಸಿದ್ದ. ಆದ್ರೂ ಪುಷ್ಪಲತಾ ತಲೆ ಸಿಕ್ಕಿರ್ಲಿಲ್ಲ. ಯಾವುದೋ ನಾಯಿ ಅದನ್ನ ಎಳ್ಕೊಂಡು ಹೋಗಿರ್ಬೇಕು ಅಂತ ಪೊಲೀಸರು ಪುಷ್ಪಲತಾ ತಲೆಯ ಆಸೆಯನ್ನ ಬಿಟ್ಟಿದ್ರು. ಮೊದಲಿಗೆ ಸಂಜಯ್ ಅವನ ಸ್ನೇಹಿತ ಚೆಂಗುನ ಈ ಕೇಸ್ನಲ್ಲಿ ಸಿಕ್ಕಾಕೊಳ್ದಂತೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದ. ನನಗೆ ಸಹಾಯ ಮಾಡಿದ ಕಾರಣಕ್ಕೆ ಅವನಾದ್ರೂ ಸಂತೋಷವಾಗಿರ್ಲಿ ಅಂತ ಸಂಜಯ್ ಯೋಚಿಸ್ತಿದ್ದ. ಆದ್ರೆ ಪೊಲೀಸರು ಈ ಬಾಡಿನ ನಿನ್ನೊಬ್ಬನ ಕೈಯಿಂದ ಸಾಗಿಸೋಕೆ ಆಗಿರೋದಿಲ್ಲ, ಹೀಗಾಗಿ ನಿನಗೆ ಇನ್ಯಾರು ಸಹಾಯ ಮಾಡಿದ್ರು ಹೇಳು ಅಂತ ಲಾಠಿ ಹಾಗೂ ಬೂಟಿನ ಸೇವೆಯನ್ನ ಮಾಡಿದ್ರು. ಆಗ ಸಂಜಯ್ ಚಂಗು ಬಗ್ಗೆ ಹೇಳಿದ್ದ.
ನಾವು ಪ್ರಭು, ಶಿವಾರು ಪಟ್ಟಣದ ಚಂದ್ರನಾಥ ಚೆಂಗುಮಣಿ
ಇಬ್ರು ಸೇರಿ ಬೊಲೆರೋ ಕಾರಲ್ಲಿ ನಾವು ಪುಷ್ಪಲತಾ ಬಾಡಿನ ಸಾಗಿಸಿದ್ವಿ ಅಂತ ಹೇಳಿದ್ದ. ಬೊಲೆರೋ ಕಾರ್ನ ಪೊಲೀಸರು ವಶಪಡಿಸಿಕೊಂಡು ಚೆಕ್ ಮಾಡಿದಾಗ ಮೊದಲಿಗೆ ಅವರಿಗೆ ಯಾವ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಚೆಂಗು ಕಾರ್ನ ವಾಪಸ್ ಕೊಡ್ಬೇಕಾದ್ರೆ ವಾಟರ್ ವಾಶ್ ಮಾಡಿ ವಾಪಸ್ ಕೊಟ್ಟಿದ್ದ. ಆದ್ರೆ ಡೀಪ್ ಆಗಿ ಪರಿಶೀಲಿಸಿದಾಗ ಹಿಂದಿನ ಸೀಟ್ ನಲ್ಲಿ ರಕ್ತದ ಕಲೆಗಳಿದ್ದು ಅದರ ಸ್ಯಾಂಪಲ್ ನ ಕಲೆಕ್ಟ್ ಮಾಡಿ ಟೆಸ್ಟ್ ಗೆ ಕಳಿಸಿದ್ರು. ಆಗ ಟೆಸ್ಟ್ ನಲ್ಲಿ ಇದು ಪುಷ್ಪಲತಾ ರಕ್ತ ಅಂತ ಕನ್ಫರ್ಮ್ ಆಗಿತ್ತು. ಎಷ್ಟೇ ತೊಳೆದ್ರು ಸೀಟ್ಗೆ ಅಂಟಿಕೊಂಡಿದ್ದ ರಕ್ತದ ಕಲೆಗಳು ಹೋಗಿರ್ಲೇ ಇಲ್ಲ. ಇದರಿಂದ ಸಂಜಯ್ ಹಾಗೂ ಚೆಂಗು ಇಬ್ರು ಪೊಲೀಸರ ಕೈಗೆ ತಗ್ಲಾಕೊಂಡಿದ್ರು. ಮಗಳು ಪಾಪದ ಪತಿವ್ರತೆ ಅಂತ ಪುಷ್ಪಲತಾ ತಂದೆ ಅನ್ಕೊಂಡಿದ್ದ. ಆದ್ರೆ ಅವಳ ಕಾಮಕತೆಗಳನ್ನ ಕೇಳಿದ ಮೇಲೆ ಅವನಿಗೂ ಮಗಳ ಮೇಲೆ ಅಸಹ್ಯವಾಗಿತ್ತು. ಇನ್ನು ಪುಷ್ಪಲತಾ ಸತ್ತ ಒಂದು ತಿಂಗಳೊಳಗೆ ಪೊಲೀಸರು ಕೇಸ್ನ ಸಾಲು ಮಾಡಿ ಬಾಡಿನ ತಂದೆಗೆ ಕೊಟ್ಟಿದ್ರು. ಅಂತ್ಯಕ್ರಿಯೆ ಟೈಮಲ್ಲಿ ಪುಷ್ಪಲತಾ ಮೊದಲ ಗಂಡ ಕೂಡ ಭಾಗಿಯಾಗಿದ್ದ. ಹೀಗೆ ಮೊದಲ ಹಾಗೂ ಮೂರನೇ ಗಂಡನ ನೇತೃತ್ವದಲ್ಲಿ ಪುಷ್ಪಲತಾ ಅಂತ್ಯಕ್ರಿಯೆ ಮುಗಿದಿತ್ತು. ಈತ ಪುಷ್ಪಲತಾ ಸಾವಿಗೆ ಕಾರಣನಾದ ಎರಡನೇ ಗಂಡನನ್ನ ಪೊಲೀಸರು ಜೈಲಿಗೆ ಕಳಿಸಿದ್ರು. ಇನ್ನು ಈ ಪುಷ್ಪಲತಾ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.